ಇತ್ತೀಚೆಗೆ ದೊಡ್ಡ ಸಂಚಲನ ಅಂದ್ರೆ RSS ban ಮಾಡೋ ವಿಚಾರ ಒಂದು. ಎರಡನೇದ್ದು, ಗಣವೇಶಧಾರಿ PDO ಅವ್ರನ್ನ ಲಿಂಗಸೂರು ತಾಲೂಕಲ್ಲಿ ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು.
ಸಸ್ಪೆಂಡ್ ಮಾಡಿದ್ರು.
ಅವರು ಗಣವೇಶಧಾರಿಯಾಗಿ ಇದ್ ಮಾಡಿದ್ರು, ತಾಲೀಮಲ್ಲಿ ಭಾಗವಹಿಸಿದ್ರು ಅನ್ನೋ ಕಾರಣ.
RSS ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತ ಸರ್ಕಾರಿ ನೌಕರರನ್ನ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡ್ತಾರೆ ಸರ್.
ಈ ರಾಜ್ಯದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ. ನಾಗರಿಕರ ಹಕ್ಕು ಸಂಪೂರ್ಣವಾಗಿ ಮೊಟಕುಗೊಳಿಸಿದೆ ಸರ್ಕಾರ. ಕಾನೂನಲ್ಲಿ ರಾಜಕೀಯ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರಿ ಇರಬಾರ್ದು ಅಂತಿದೆ. ಆದರೆ RSS ಯಾವುದೇ ರಾಜಕೀಯ ಸಂಘಟನೆ ಎಲ್ಲೂ ಕೂಡ ನೋಂದಣಿ ಆಗಿಲ್ಲ. ಸಾರ್ವಜನಿಕ ಸಾಮಾಜಿಕ ದೇಶಭಕ್ತಿ ಸಂಸ್ಥೆ. ಈ ದೇಶದ ಪ್ರಧಾನಮಂತ್ರಿನೇ ರಾಷ್ಟ್ರೀಯ ಸ್ವಯಂ ಸೇವಕ ಮೆಂಬರ್, RSSನ ಸದಸ್ಯರು. ಆದರೆ ಈ ದೇಶ ನಡೀತಿರುವಂಥದ್ದು ಸಂವಿಧಾನದ ಮೇಲೆ, ಸಂವಿಧಾನದ ಮುಖಾಂತರ ರಚನೆ ಆಗಿರುವಂಥ ಕಾನೂನಿನ ಮೇಲೆ ಮತ್ತು ಕಾಲ ಕಾಲಕ್ಕೆ ಬಂದಿರುವ ಕೋರ್ಟ್ ಆದೇಶದ ಮೇಲೆ. ಯಾವ ಕೋರ್ಟ್ ಆದೇಶದಲ್ಲಿ ಇತರ ಸಂಘ ಸಂಸ್ಥೆಗಳಲ್ಲಿ ಸರ್ಕಾರಿ ನೌಕರ ಭಾಗ ಆಗಬಾರ್ದು ಅನ್ನುವಂಥದ್ದಿದೆ? ಯಾವ ಕಾನೂನಿನ ಅಡಿಯಲ್ಲಿ ಸಸ್ಪೆಂಡ್ ಮಾಡಿದ? ಕರ್ತವ್ಯ ಲೋಪ ಮಾಡಿದ್ದಾನೆ.